ಮದ್ದೂರು ಇನ್ಸಿಡೆಂಟ್, ರಾಮ್ ರಹೀಂ ನಗರ, ಅಲ್ಲಿ ಎಷ್ಟು ಮುಸ್ಲಿಮ್ಸ್ ಮನೆ ಇದ್ದಾವೆ ಒಂದು ತಾಲೂಕಲ್ಲಿ? ಇಡೀ ಎಂಟೈರ್ ಮದ್ದೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿರುವಂಥ ಮತದಾರರ ಸಂಖ್ಯೆ ಎರಡು ಲಕ್ಷದ ಅರವತ್ತು ಸಾವಿರ, ಜನರ ಸಂಖ್ಯೆ ಮೂರು ಲಕ್ಷ. ಆ ಮೂರು ಲಕ್ಷದ ಪೈಕಿ ಮುಸ್ಲಿಂ ಸಮುದಾಯದವರು ಎಷ್ಟು ಜನ ಅವರೇ? ಹದಿನೈದು ಸಾವಿರ ಅವರೇ. ಆ ರಾಮ್ ರಹೀಂ ನಗರದಲ್ಲಿ ಎಷ್ಟು ಮನೆಗಳಿದ್ದಾವೆ? ಅರವತ್ತೇಳು ಮನೆ ಅವೆ. ಆ ಮದ್ದೂರಲ್ಲಿ ಟೌನಲ್ಲಿ ಎಷ್ಟು ಹಿಂದೂಗಳ ಮನೆ ಇದ್ದಾವೆ? ನಾನು ಯಾರನ್ನೂ ಹೀಯಾಳಿಸ್ತಾ ಇಲ್ಲ. ಅಲ್ಲಿ ರಾಮ್ ರಹೀಂ ನಗರ ಒಳಗಡೆನೇ ಯಾಕೆ ನುಗ್ಗಿದ್ರು ಗಣಪತಿನ ತಗೊಂಡು? ನೀವು ಎಲ್ಲಿ ಹೋಗಬೇಕಾಗಿತ್ತು? ಯಾವ ರೋಡಲ್ಲಿ ಹೋಗಬೇಕಾಗಿತ್ತು? ಪೊಲೀಸ್ನವ್ರು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಿದ್ರು, ಅಲ್ಲಿ ಒಳಗಡೆ ನುಗ್ಗುವಂಥ ಕೆಲಸವನ್ನು ಮಾಡಿ ಡ್ಯಾನ್ಸ್ ಆಡಿ ಕಲ್ಲು ತೂರಾಟ ಮಾಡಿದ್ದಂಥವ್ರು ಯಾರು? ಮಸೀದಿಯಿಂದ ಕಲ್ಲು ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಿ. I G P Borlinga ಇಂದು ನನ್ನ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಮಸೀದಿ ಕಡೆಯಿಂದ ಯಾವ ಕಲ್ಲು ಬಂದಿಲ್ಲ ಅಂತ. ಎಲ್ಲಿಂದ ಬಂದು? ಇಪ್ಪತ್ತ ನಾಲ್ಕು ಜನ ಮುಸ್ಲಿಂ ಸಮುದಾಯದವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ನಾನು ಪೊಲೀಸ್ನವರು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಇಪ್ಪತ್ನಾಲ್ಕು ಜನ ಕಲ್ಲು ಹೊಡೆದವ್ರ? ಇಪ್ಪತ್ನಾಲ್ಕು ಕಲ್ಲು ಬಂದವ? ಒಬ್ಬ ಒಂದೊಂದು ಕಲ್ಲು ಹೊಡಿಯಲ್ವಲ್ಲ, ಕನಿಷ್ಠ ಒಂದು ಅಟ್ಲೀಸ್ಟ್ ಐವತ್ತು ಅರವತ್ತು ಕಲ್ಲು ಬಿದ್ದಿರ್ಬೇಕಲ್ವ? ಅದು ಐವತ್ತು ಅರವತ್ತು ಕಲ್ಲು ಬಿದ್ದಿದ್ದವ? ಯಾರಿಗೆ ತಲೆ ಒಡೆದೋಗಿದೆ, ಯಾರಿಗೆ ಬುರುಡೆ ಒಡೆದೋಗಿದೆ, ಏನು ಸಮಾಚಾರ? ಅವಳು ಯಾರೋ ಒಬ್ಳು ಹುಡುಗಿ ಜ್ಯೋತಿ ಅನ್ನೋಳು, ಅವ್ರ ಹಿನ್ನೆಲೆ ಏನು, ಯಾರ ಹುಡುಗಿ? ಲಬ ಲಬ ಅಂತ ಪೊಲೀಸ್ನವ್ರು ಹಿಂದ್ಗಡೆ ಕೊಟ್ಟ ತಕ್ಷಣ, ಒಂದೇ ಒಂದು ಕೊಟ್ಟ ತಕ್ಷಣ ಲಬ ಲಬ ಅಂತ ಏನು ಬೀದಿಲಿ ಬಿದ್ದು ಒದ್ದಾಡಿ ಎಲ್ಲ ಮಾಧ್ಯಮದಲ್ಲಿ ಪಾಪ she has become heroine, she has become heroine. ಇನ್ನು ದೊಡ್ಡ ಮಟ್ಟದಲ್ಲಿ ವೈಸ್ ಪ್ರೆಸಿಡೆಂಟ್ ಪೋಸ್ಟಿಗೂ ತಗೊಂಡು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಿದ್ದಿದ್ರೋ ಏನೋ. ಅವಳದು ಹಿನ್ನೆಲೆ, ಅವಳು ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ಲಲ್ಲ, ಅವಳ ಕತೆ ಇನ್ಸ್ಟಾಗ್ರಾಮಲ್ಲಿ ಅವಳ ಕತೆ ಏನು ಅಂತ ಹಾಕ್ಕೊಂಡಿದ್ಲಲ್ಲ, ಬೈಕ್ ಕಂಡು ಹೋಗ್ತಾವಳಲ್ಲ ಅಲ್ಲಿ ಸ್ಟ್ರೈಕಲ್ಲಿ. ಒಕ್ಕ ಇವರು ಹಿಂದೂಗಳೆಲ್ಲ ಒಳ್ಳೆ ಮಕ್ಕಳು, ಮುಸ್ಲಿಮ್ಸ್ ಎಲ್ಲ ಸೂಳೆ ಮಕ್ಕಳು ಅಂತ ಬೈಕೊಂಡು ಹೋಗ್ತಾಳಲ್ಲ ಇವಳು ಎಮ್ಮ. ಹಾಂ, ಅದು ಇನ್ಸ್ಟಾ ಇದರಲ್ಲಿ ವಿಡಿಯೋ ಮಾಡಿ ಚಿತ್ರಣ, ಅದು ಮುಸ್ಲಿಂ ಜಾಗಕ್ಕೆ ಹೋಗಿ ಮುಸ್ಲಿಮ್ಸ್ ಎಲ್ಲ ಸೂಳೆ ಮಕ್ಕಳು ಅಂತಂದ್ರೆ ಅದು ಅದನ್ನೇ ರಿವರ್ಸಾಗಿ ಮಾತಾಡಿದರೆ ನಾವು ಹಿಂದೂಗಳು ಸುಮ್ಮನೆ ಇರ್ತಿದ್ವಾ? ನಾವು ಸುಮ್ಮನೆ ಇರ್ತಿದ್ವಾ ಹಿಂದೂಗಳು? ಅದೇನಾದರೂ ಉಲ್ಟಾ ಮಾತಾಡಿದ್ದಿದ್ರೆ ದಯಮಾಡಿ ಹೇಳಿ. ಅವಳು ನೈಟ್ ಲೈಫ್ ಏನು ಅವಳೇ ಹಾಕ್ಕೊಂಡವಳೆ. ಡೈಲಿ ಒಂದು ಕ್ವಾಟ್ರು ಎರಡು ಬೀರು ಕತೆ, ಒಂದು ಕ್ವಾಟ್ರು ಎರಡು ಬೀರು ಹಾಕತ್ತಾ ಇರೋದನ್ನ, ಎಣ್ಣೆ ಹಾಕತ್ತಾ ಇರೋದನ್ನ ವೀಡಿಯೋದಲ್ಲಿದ್ದಾವೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಅವತ್ತು ಆ ಕಾರ್ಯಕ್ರಮಕ್ಕೆ ವಿಡಿಯೋ ಇದೆ, ತೋರಿಸ್ತೀವಿ, ಪೊಲೀಸ್ನವರೇ ಬಿಡುಗಡೆ ಮಾಡ್ತಾರೆ. ಸುಮಾರು ಐದು ಸಾವಿರ ಒಲ್ಲೆಗಳನ್ನ ತಗೊಂಬಂದು ಪ್ರತಿಯೊಬ್ಬರಿಗೂ ಒಲ್ಲೆ ಹಾಕೋದು, ಒಂದು ಕ್ವಾಟ್ರು, ಒಂದು ಬಾಟ್ಲು ಬೀರು, ಒಂದು ಬಿರಿಯಾನಿ ಕೊಟ್ಟು ಕಳಿಸುವಂಥ ಕೆಲಸ ಗಣೇಶ ವಿಸರ್ಜನೆಗೆ.